ಮಹಿಳೆಯರಿಂದ ಪೊಲೀಸರಿಗೆ ತರಾಟೆ. ಸ್ವಚ್ಛ ಕೆರೆಗಳನ್ನು ಉಳಿಸಿ, ವೃಷಭಾವತಿ ಕೊಳಚೆ ನೀರು ಬೇಡ ಎಂದು ಅಭಿಯಾನ ಆರಂಭವಾಗಿದ್ದು, ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಟಿ ಬೇಗೂರು ಗ್ರಾಮದಲ್ಲಿ ದೊಡ್ಡಕೆರೆ ಚಿಕ್ಕಕೆರೆ ಹೋರಾಟ ಸಮಿತಿ ಟಿ ಬೇಗೂರು ಸುತ್ತಮುತ್ತಲಿನ ಸ್ಥಳೀಯರಿಂದ ಪ್ರತಿಭಟನೆಗೆ ಕರೆ ನೀಡಿದ್ದರು. ಈಗಾಗಲೇ ನೆಲಮಂಗಲ ತಾಲೂಕಿನಲ್ಲಿ ವೃಷಭಾವತಿ ಪೈಪ್ಲೈನ್ ಕಾಮಗಾರಿ ಆರಂಭವಾಗಿದ್ದು, ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್ ನಡೆಗೆ ಜನಸಾಮಾನ್ಯರ ಆಕ್ರೋಶಕ್ಕೆ ಕಾರಣವಾಗಿ ಅಂತರ್ಜಲ ವೃದ್ಧಿಯಾಗುತ್ತದೆ ಅಂತ ಹೇಳಿ ಬೆಂಗಳೂರಿನ ಕೊಳಚೆ ನೀರನ್ನು ಶುದ್ಧೀಕರಣ ಮಾಡಿ ಕೆರೆಗಳಿಗೆ ಹರಿಸುವುದು ಬೇಡ. ಶಾಂತಿಯುತ ಪ್ರತಿಭಟನೆ ನಡೆಯುವ ವೇಳೆ ಏಕಾಏಕಿ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರು ಸಭೆಯನ್ನು ತಡೆಯುವ ಪ್ರಯತ್ನ ನಡೆಸಿದರು. ಈ ವೇಳೆ ಪ್ರತಿಭಟನಾಕಾರರು ಹಾಗೂ ಪೊಲೀಸರ ನಡುವೆ ಮಾತಿನ ಚಕಮಕಿ ತೀವ್ರ ಸ್ವರೂಪ ಪಡೆದು ಮಹಿಳೆಯರು ಪೊಲೀಸರ ಕ್ರಮಕ್ಕೆ ಭಾರೀ ವಿರೋಧ ವ್ಯಕ್ತಪಡಿಸಿದರು. ಈ ವೇಳೆ ಬೆಂಗಳೂರು ಗ್ರಾಮಾಂತರ ಎಸ್ಪಿ, ಡಿವೈಎಸ್ಪಿ, ಐದು ಜನ ಇನ್ಸ್ಪೆಕ್ಟರ್, ಮೂರು ಕೆಎಸ್ಆರ್ಪಿ ತುಕಡಿ ಸೇರಿದಂತೆ ಮುಂಜಾಗ್ರತಾ ಕ್ರಮವಾಗಿ ನೂರಕ್ಕೂ ಹೆಚ್ಚು ಪೊಲೀಸರ ಭದ್ರತೆಗೆ ಆಕ್ರೋಶ ವ್ಯಕ್ತವಾಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಸಭೆ ಸೇರಿ ವೃಷಭಾವತಿ ವಿರುದ್ಧ ಉಗ್ರ ರೂಪದಲ್ಲಿ ಹೋರಾಟ ನಡೆಸುವುದಾಗಿ ಕರೆ ನೀಡಿದರು.
ಸರ್, ನಮ್ಮ ಹೆಸರು ಪದ್ಮಾ ಟಿ ಬೇಗೂರ್ ಅಂತ. ಈ ಕೊಚ್ಚೆ ನೀರು ಬಗ್ಗೆ ಗೊತ್ತಿರ್ಲಿಲ್ಲ, ಪೈಪ್ ಲೈನ್ ಮಾಡಿರೋದು ಗೊತ್ತಿರ್ಲಿಲ್ಲ. ನಮ್ಮ ಮಾಜಿ ಎಮ್ ಎಲ್ ಎ ಆಗ್ಲಿ, ಹಾಲಿ ಎಮ್ ಎಲ್ ಎ ಆಗ್ಲಿ, ನಮ್ಮ ಬೇಗೂರು ಪಂಚಾಯತಿಗಾಗ್ಲಿ ತಿಳಿಸಿಲ್ಲ, ನಮ್ಮ ಲೇಡೀಸ್ಗಾಗ್ಲಿ ತಿಳಿಸಿಲ್ಲ. ನಮ್ಮ ಸಂಘ ಅಂತ ಇರುತ್ತೆ, ಒಂದ್ ಗ್ರಾಮಸ್ಥರಿಗೆ ಏನೂ ತಿಳಿಸ್ದಂಗೆ ಇವರು ಮಾಜಿ ಎಮ್ ಎಲ್ ಎ, ಹತ್ತು ವರ್ಷ ಎಮ್ ಎಲ್ ಎ ಆಗಿ ನಮ್ಮ ಬೇಗೂರ್ಗೆ ಪೈಪ್ ಲೈನ್ ಬರತಕ ಏನ್ ಮಾಡ್ತಿದ್ರು? ಬೇಗೂರ್ಗೆ ಯಾರ್ಗನ್ ತಿಳಿಸವ್ರ? ಪೈಪ್ ಲೈನ್ ಬರತಕ ಏನ್ ಮಾಡ್ತೀರಿ sir M L A? Pipe line ಚಿಕ್ಕರಕ್ಕೆ ಕೊಚ್ಚೆ ನೀರ್ ತಂದ್ಬಿಡಕ್ ಅವರೇ ಬೇಕಾ? ಈ ಕೆಟ್ಟ ಕೆಲಸ ಮಾಡಕ್ಕೆ ನಾನು ಮಾಡ್ತೀನಿ, ಒಂದ್ ಮಗನು ಮಾಡ್ತೈತೆ. ಅವ್ರು ಒಳ್ಳೆ ಕೆಲಸ ಎಲ್ ಮಾಡಿದಾರೆ ಎಮ್ ಎಲ್ ಎ? ಅದನ್ನ ಬ- ನಮ್ ಗ್ರಾಮಸ್ಥರು ತಿಳಿಸಿದ್ರೆ ನಾವೇ ನಾವು ಸ- ಹೋರಾಟ ಮಾಡ್ತಿದ್ದೋ. ಪೈಪ್ ಲೈನ್ ಬರಕ್ಕೆ ಬಿಡ್ತಿರ್ಲಿಲ್ಲ. ಈ ಪೈಪ್ ಲೈನ್ ಬಂದದೆ ಅಂತ ಹೇಳಿ ನೀರ್ ಬಿಡಿಸ್ಬಿಡಲ್ಲ ಬೇಗೂರವರು.
ಅಲ್ಲ, ಈಗ ಸಣ್ಣ ಸಭೆ ಮಾಡ್ತಿದ್ದಂಗೆ ಪೊಲೀಸರು ಎಲ್ಲ ಇದ್ ಮಾಡಕ್ ಮಾಡ್ತಾರಲ್ಲ, ಯಾಕೆ?
ಅದ್ ಗೊತ್ತಿಲ್ಲ ಸರ್, ನಮ್ಗೆ ತಿಳಿಸಿದ್ರು ಕೊಚ್ಚೆ ನೀರ್ ಬರ್ತಾ ಇದೆ ಅಂತ. ಇವಾಗ ಬ- ಗೊತ್ತಾಗಿರತ್ತೆ. ನಾವು ಲೇಡೀಸ್ ಬಂದಿದೀವಿ, ನಾವು ಮಾತ್ರ ಕೊಚ್ಚೆ ನೀರ್ ಯಾವ್ದೇ ಕಾರಣಕ್ಕೂ ಬಿಡ್ಸಲ್ಲ. ಈಗ ರೀಸಸ್ ಫಿಲ್ಟರ್ ಮಾಡಿದ್ರೆ ರೀಸಸ್ ಬರುತ್ತಾ, ನೀರ್ ಬರುತ್ತಾ?
ಆಮೇಲೆ ನಮ್ಮೂರ್ ಏನು
ಕೊಚ್ಚೆ ನೀರು ಕೊಚ್ಚೆ ನೀರೇ ಬರೋದು. ಆ ಫಿಲ್ಟರ್ ಮಾಡಿದ್ರು ಕೊಚ್ಚೆ ನೀರೇ ಬರೋದು. ನಮ್ಮ ಫಿಲ್ಟರ್ ನೀರ್ ಬೇಡ.
ಅಕ್ಕ, ಎಷ್ಟು ಹಸು ಸಾಕೊಂಡಿದ್ದೀರಾ? ಹಸುಗಳು ಎಷ್ಟವೆ?
ಹಸ್ಗಳಿದೆ ಸರ್, ಎಲ್ಲಾರ ಮನೆಗೂ ಐದು, ಹತ್ತು, ಮೂರು, ಎರಡು ಎಲ್ಲಾರು ಮಡಗಿದ್ದಾರೆ. ಆ ಹಸ್ಗಳ್ ನೀರ್ ಕುಡಿದಾರ? ಈಗ ರೋಡಲ್ಲಿ ಹೋಗೋರು ಈಗ ಕೆರೆಗೆ ಹೋಗಿ ತಿಗ ತೊಳಿದಾರೆ. ಅಲರ್ಜಿ ಆದ್ರೆ ಯಾರು ಬರ್ತಾರೆ?
ಹ್ಮ್.
ಆ ಮಕ್ಳುಗಳಿಗೆ ಏನೋ ಸ್ಪ್ರೆಡ್ ಆಗುತ್ತೆ, ಏನ್ ಮಾಡ್ಬೇಕು?
ಬಟ್ಟೆಗಳು ಕೂಡ ಒಗಿತಾರೆ ಒಂದಷ್ಟು ಜನ.
ಒಬ್- ಯಾರೋ ಲಾರಿ ಡ್ರೈವರ್ಗಳೇ ಹೋಗ್ತಾರೆ ಸರ್. ಇವ್ ಕೆರೆ ಹಾಳು ಬಿದ್ದು ಕೂತಿದೆ, ದಿಗ ತೊಳೆಕ್ ಹೋದಲ್ಲ ಬಿಸೋತಾ ಇದ್ದಾವ್ರೆ. ಕೆರೆ ರೆಡಿ.